ನಮಸ್ಕಾರ ಫ್ರೆಂಡ್ಸ್, ನಮ್ಮ ಎರಡನೇ ವಿಡಿಯೋಕ್ಕಾದರೆ ಸ್ವಾಗತ. ಈಗಾದರೆ ಬೆಳಿಗ್ಗೆನೆ ನಾವು ಚಿಕ್ಕಮಂಗ್ಳೂರ್ಗಾದ್ರೆ ಬಂದ್ಬಿಟ್ಟಿದೀವಿ. ನಡೀರಿ ಮುಂದೆ ಆದ್ರೆ ಹೋಗೋಣ. ಎಂತ ಎಂತ ವೈಬ್ಸ್ ಇದಾವೆ ಅಂತ ನನ್ಗೂ ಗೊತ್ತಿಲ್ಲ, ಹೋಗ್ಬಿಟ್ಟು ನೋಡೋಣ. ಸಖತ್ತಾಗಿದೆ ಇದು. ಯಾವ ತರ ಅಂದ್ರೆ ಮಂಜು ಮಂಜು ಬೀಳ್ತಾ ಇದೆ ಗುರು ರೋಡ್ಗಳಲ್ಲಿ. ಎಷ್ಟು ಗ್ರೀನರಿ ಆಗಿದೆ ಅಂದ್ರೆ ಚಿಕ್ಕಮಂಗ್ಳೂರ್ನ ದೇವಭೂಮಿ ಅಂತ ಕರೀತಾರೆ ನಮ್ಮ ಕರ್ನಾಟಕದಲ್ಲಿ ಚಿಕ್ಕಮಂಗ್ಳೂರ್ನ.
ಸಕ್ಕತ್ತಾಗಿದೆ ಗುರು, ಇದು ಯಾವ್ದೋ ನದಿ ಗುರು. ಯಾರು ಗುರು? ವಾವ್, ಆ ಕಡೆ ಇನ್ನೂ ಸಖತ್ತಾಗಿದೆ. ಒಡೆ ಬೀಳ್. ಕಾಫಿ ನಾಡು ಚಿಕ್ಕಮಗಳೂರಿಗೆ ಸ್ವಾಗತ.
ಗುರು, ಕಾಫಿ ತೋಟ ಕಾಣಿಸ್ತಿದೆ, ಸಖತ್ತಾಗಿರೋ ಕಾಫಿ ತೋಟ. ಆದ್ರೆ ಇದಕ್ ಮುಂದೆನೂ ನಾವು ನೋಡಿದ್ವಿ, ಅವೇನ್ ಅಷ್ಟು ಚೆನ್ನಾಗಿರ್ಲಿಲ್ಲ, ನಾರ್ಮಲ್ ಆಗಿತ್ತು. ಇದಾದ್ರೆ ಹೆವಿ ಹೆವಿ ಸಖತ್ತಾಗಿದೆ ಗುರು. ಇಲ್ಲೋಗಿ ಒಂದ್ ಫೋಟೋಸ್ನಾದ್ರೆ ತಗೊಂಡೋಣ, ಸ್ವಲ್ಪ ಫೋಟೋಸ್ನ. Let's go. ಕೇರಳದಲ್ಲಾದ್ರೆ ಇಂಥವನ್ನ ನೋಡ್ತಿದ್ದೆ ಅಷ್ಟೇ ನಾನು, ವಿಡಿಯೋಸ್ನಲ್ಲಿ ಅಷ್ಟೇ ನೋಡಿದ್ದೆ. ರಿಯಲ್ ಆಗಿ ನೋಡ್ತಿರೋದು ಫಸ್ಟ್ ಟೈಮ್ ಗುರು. ಎಷ್ಟು ಸಖತ್ತಾಗಿದೆ
ಗುರು. ಅಸಲಿ ಕಾಫಿ ತೋಟಕ್ಕೆ ಬಂದ್ಬಿಟ್ಟಿದೀವಿ. ಎಷ್ಟು ಸಖತ್ತಾಗಿದೆ ಅಂದ್ರೆ ಇಲ್ಲಿ. ಇದೆ ನೋಡಿ ಅಸಲಿ ಕಾಫಿ ತೋಟ.
ಗುರು, ಕಾಫಿ ಅನ್ನೋದು ಇಂಟ್ರೊಡ್ಯೂಸ್ ಮಾಡಿದ್ದು 17ನೇ ಶತಮಾನದಲ್ಲಿ. ಯಾರಿಂದ ಅಂದ್ರೆ ಸೂಫಿ ಸಂತ ಅಂತ ಇರ್ತಾರೆ, ಅವರೇ ಬಾಬಾ ಬುಡನ್ ಅಂತ ಕರೀತಾರೆ ಅವ್ರಿಗೆ.
ಸಖತ್ ಚಿಕ್ಕಮಗಳೂರು.
ಅವರು ಏಳೇ ಏಳು ಬೀಜಗಳನ್ನ ಮೆಕ್ಕಾದಿಂದ ತಂದು ಇಲ್ಲಿ ಕೋಟಿಯಾಡಲ್ಲಿ ಅವನ್ನ ನೆಡ್ತಾರೆ. ನಮ್ಮ ಚಿಕ್ಕಮಂಗ್ಳೂರಲ್ಲಾದ್ರೆ ನೆಡ್ತಾರೆ. ಚಿಕ್ಕಮಂಗ್ಳೂರಿನಲ್ಲಿ ಎಕ್ಸಾಕ್ಟ್ ಆಗಿ ಎಲ್ಲಿ ಅಂದ್ರೆ ಬಾಬಾ ಬುಡನ್ಗಿರಿ ಕಾಡುಗಳಲ್ಲಿ, ಹಿಲ್ಸ್ ಅಲ್ಲಿ. ಆಗಿಂದ ನಮ್ಮ ಭಾರತ ದೇಶದಲ್ಲೇ ಕಾಫಿ ಬೆಳೆಯೋದನ್ನ ಹಾಗೆ ಶುರು ಮಾಡಿದ್ದು. ಯಥೇಚ್ಛವಾಗಿ ಎಲ್ಲಿ ಬೆಳೀತಾರೆ ಅಂದ್ರೆ ನಮ್ಮ ಕರ್ನಾಟಕದಲ್ಲೇ ಬೆಳೀತಾರೆ. ನಾನು ಪೆಂಕಲ್ ಮನೆಗಳು ನಮ್ಮ ಕರ್ನಾಟಕದಲ್ಲಿ ನೋಡ್ತಿರೋದು ಇದೇ ಫಸ್ಟ್ ಟೈಮ್ ಗುರು. ನಾನು ಯಾವಾಗೂ ಚಿಕ್ಕವಾಗಿದ್ದಾಗ ನಮ್ಮೂರ್ ಸೈಡಲ್ಲೆಲ್ಲ ಇತ್ತು. ಆದ್ರೆ ಇವಾಗೆಲ್ಲ ಚೆನ್ನಾಗಿರೋ ಮನೆಗಳು ಕಟ್ಕೊಂಡಿದ್ದಾರೆ. ಇಲ್ಲಾದ್ರೆ ಮೋರ್ ದೆನ್ 70% ಪೆಂಕಲ್ ಮನೆಗಳೇ ಇದಾವೆ ಗುರು ಚಿಕ್ಕಮಂಗ್ಳೂರಿನಲ್ಲಿ. ನನ್ಗಾದ್ರೆ ಆಶ್ಚರ್ಯ ಆಗ್ತಿದೆ, ಅವೇ ಸಖತ್ತಾಗಿರೋದು ನೋಡಕ್ಕಾದ್ರೆ. ನೋಡಿ ಯಾವ ತರ ಎಷ್ಟು ಬ್ಯೂಟಿಫುಲ್ ಆಗಿದೆ ಇಲ್ಲಾಂದ್ರೆ ಪೆಂಕಲ್ ಮನೆಯಿಂದ.
ಗುರು ಇವಾಗ ನಿಮ್ಗೊಂದು ವಿಷಯ ಹೇಳ್ತೀನಿ ನೋಡಿ, ನಮ್ಮ ಕರ್ನಾಟಕದಲ್ಲಿ ಹೈಯೆಸ್ಟ್ ಮಳೆ ಆಗೋದಂದ್ರೆ ಅದು ಆಗುಂಬೆ.
ಮತ್ತೆ ಅದು ರಿವರ್ ಪಕ್ಕ ನೋಡಿ.
ಆಗುಂಬೆದಲ್ಲೇ ಇಡೀ ನಮ್ಮ ಕರ್ನಾಟಕಕ್ಕೆ ಹೈಯೆಸ್ಟ್ ಮಳೆ ಅಂದ್ರೆ ಆಗೋದು ಆ ಊರಿನಲ್ಲಾದ್ರೆ ನಾನು ಇವಾಗ ಇದ್ದೀನಿ ನೋಡಿ. ಆಗುಂಬೆ, ಇಲ್ಲೊಂದು ಕೆನರಾ ಬ್ಯಾಂಕ್ ಇದೆ, ಆಗುಂಬೆ ಶಾಖೆದು. ಆಗುಂಬೆ ಬ್ಯಾಂಕ್ ಇದೇ ಆಗುಂಬೆ ಹಳ್ಳಿ. ಹೈಯೆಸ್ಟ್ ಮಳೆ ಆಗುತ್ತೆ ಗುರು ಇಲ್ಲಾದ್ರೆ. ಮನೆಗಳು ನೋಡಿ ಯಾವ ಥರ ಇದೆ ಅಂತ, ಪೆಂಕಿ ಮನೆಗಳೆಲ್ಲ.
ಇವಾಗ ನಮ್ಮ ಸುಮನ್ ಆದ್ರೆ ರೈಡ್ ಮಾಡ್ತಾನೆ, ನಾನಾದ್ರೆ ಹಿಂದೆ ಕುತ್ಕೊಳ್ತೀನಿ ಅಷ್ಟೇ. ನನಗೆ ರೈಡ್ ಮಾಡೋ ಅಷ್ಟು ಪೇಷನ್ಸ್ ಇಲ್ಲ, ಯಾಕಂದ್ರೆ ನನ್ನ ಕೈಯಲ್ಲಿ ಕ್ಯಾಮ್ರಾ ಆದ್ರೆ ಇಟ್ಕೊಂಡಿದ್ದೀನಿ. ಅವನೇ ರೈಡ್ ಮಾಡ್ತಾನೆ, ನಾನು ಚೆನ್ನಾಗಿ. ಇವಾಗಾದ್ರೆ ಆಗುಂಬೆನ ಘಾಟ್ ಸೆಕ್ಷನ್ ಆದ್ರೆ ಎಂಟ್ರಿ ಆಗ್ತಾ ಇದೀವಿ. ನನಗೂ ಗೊತ್ತಿಲ್ಲ ಯಾವ ತರ ಇದೆ ಘಾಟ್ ಸೆಕ್ಷನ್ ಅಂತ, ನೋಡೋಣ. ಈ ರೋಡ್ಸ್ ಯಾವ ಯಾವ ತರ ಇದೆ ಅಂದ್ರೆ ಮ್ಯಾಪ್ ನಲ್ಲಿ ನೋಡಿದ್ರೆ ಭಯಂಕರವಾಗಿದೆ ಗುರು. ಇವಾಗ ನೋಡೋಣ. ನೋಡ್ತಾ ಇದೀರಲ್ಲ ರೋಡ್ಸ್ ಯಾವ ತರ ಇದೆ ಅಂತ. ಮೊಬೈಲ್ ಅಲ್ಲಿ ಆದ್ರೆ ಮ್ಯಾಪ್ ನ ಆದ್ರೆ ಓಪನ್ ಮಾಡಿದೀವಿ. ಹೋ, ಭಯಂಕರವಾಗ್ತಿದೆ ಗುರು. ತುಂಬಾ ಇರೋದು ಕಡಿಮೆ ದೂರನೇ, ಆದ್ರೆ ರೋಡ್ ಯಾವ ತರ ಮಾಡಿದ್ರೆ ನೋಡಿ, ತುಂಬಾ ಇಳಿಬೇಕು, ಅದಕ್ಕೋಸ್ಕರ ಈ ತರ ಆದ್ರೆ ಮಾಡಿದ್ದಾರೆ. ಇದಾದ್ರೆ ವ್ಯೂ ಪಾಯಿಂಟ್ ಅಂತೆ, ಅಂದ್ರೆ ಇಲ್ಲಿಂದ ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಗುತ್ತೆ. ನೋಡಿ ಕೆಳಗಡೆ ರೋಡ್ಸ್ ಆದ್ರೆ ಕಾಣಿಸ್ತಿದೆ. ಅಲ್ಲಿ ಇಲ್ಲಿಂದ ವ್ಯೂ ನೋಡಿ ಯಾವ ತರ ವೈಬ್ ಕಾಣಿಸ್ತಿದೆ ಅಂತ. ಇಲ್ಲಿಂದ ರೋಡ್ಗಳು ಭಯಂಕರವಾದ ರೋಡ್ ಆದ್ರೆ ಸ್ಟಾರ್ಟ್ ಆಗುತ್ತೆ. ಮುಂದೆ ಹೋಗಿ ನೋಡೋಣ. ಈ ವ್ಯೂ ಪಾಯಿಂಟ್ ಆದ್ರೆ ನೋಡಿದ್ದಾಯ್ತು, ಇವಾಗ ಮುಂದೆ ಹೋಗೋಣ. Let's go. ನೋಡಿ ಇದು ಒಳಗಡೆ ಗಾಡಿಗಳು ಬಿಡಲ್ಲ, ಅದಕ್ಕೋಸ್ಕರನೇ ಆತರ ಫೋಲ್ಸ್ ಆದ್ರೆ ನೆಟ್ಟಿದ್ದಾರೆ.
ಇದೆಲ್ಲ ನೋಡ್ತಿದ್ರೆ ಗೊತ್ತಾಗುತ್ತೆ ಗುರು, ಮರಗಳನ್ನ ಎಷ್ಟು ಇಂಪಾರ್ಟೆಂಟ್ ನಮ್ಮ ಜೀವನದಲ್ಲಿ ಅಂತ. ಮರಗಳನ್ನ ಯಾರು ಕಡಿಬೇಡಿ. ನೋಡಿ, ಈ ಮರಗಳು ಇದ್ರೆ ಈ ತರ ಮಳೆ ಕೂಡ ಸಖತ್ತಾಗಿ ಬರುತ್ತೆ. ಇಲ್ಲಿ ಮಳೆ ಆಗ್ತಾನೆ ಇರುತ್ತೆ. ಫಸ್ಟ್ ಮಳೆ ಆಗೋದು ನಮ್ಮ ಕರ್ನಾಟಕದಲ್ಲಿ, ನಮ್ ಇದೇ ಪ್ಲೇಸ್ ಅಲ್ಲಿ ಫಸ್ಟ್ ಮಳೆ ಆಗೋದಾದ್ರೆ. ಬರ್ರಿ ಯಥೇಚ್ಛವಾಗಿ ಮರಗಳು ಬೆಳೆದಿದ್ದಾವೆ, ಅದಕ್ಕೋಸ್ಕರನೇ ತುಂಬಾ ಮಳೆ ಆದ್ರೆ ಬೀಳ್ತಾ ಇರುತ್ತೆ ಇಲ್ಲಿ. ದಿನನಿತ್ಯ ಹಚ್ಚ ಹಸಿರಿನಿಂದ ಮಣ್ಣಾದ್ರೆ ತುಂಬಾ ತ್ಯಾವೆ ತ್ಯಾವೆ ಆಗಿರುತ್ತೆ ದಿನನಿತ್ಯ ಕೂಡ ಇಲ್ಲಿ ನೋಡಿದ್ರೆ. ನೋಡಿ ಯಾವ ತರ ಇದೆ ಗುರು, ತುಂಬಾ ಡೇಂಜರ್ ಇಲ್ಲಿ ಮಿಸ್ ಆದ್ರೆ. Wow, crazy roads.
I feel the gravity pull and it keeps me away. I would rather be here lonely in space. I've made up
first వాళ్ళ అమ్మ
I feel the gravity pull and it keeps me away. I would rather be here lonely in space. I've made up my mind, I just wanna be free.
Guru ಗೋವಾನೇ ಅನ್ಕೊಂಡೆ, ಗೋವಾಕ್ಕಿಂತ ಸಖತ್ ಜನರಿದ್ದಾರೆ, ಸಖತ್ ವೈಬ್ ಇದೆ ಗುರು ಇಲ್ಲಿ.
I live my own life in a new galaxy. I wanna be weightless in the silence of the night sky. I wanna free fall into nothing at all. I'm taking the moment, starting all over.
ಗುರು ಇಲ್ಲಾದ್ರೆ ಸುತ್ತು ನೀರಿದೆ, ಮಧ್ಯದಲ್ಲಿ ಒಂದು ದ್ವೀಪ ತರ ದೇವಸ್ಥಾನ ಇದೆ ಗುರು ಅಲ್ಲಿ. ಅಲ್ಲಿ ಹೋಗೋಕೆ ಜಾಗ ಕೂಡ ಇದೆ, ದಾರಿ ಕೂಡ ಮಾಡಿದ್ದಾರೆ. ಆದ್ರೆ ಅಷ್ಟು ಸಮಯ ಇಲ್ಲ ಅಂತ ನಮ್ಮ ಫ್ರೆಂಡ್ ಹೇಳಿದ್ರು ಇವಾಗ. ಅದಕ್ಕೋಸ್ಕರ ಆದ್ರೆ ನಾವು ಕಾರ್ಕಳಕ್ಕಾದ್ರೆ ಹೊರಡ್ತಾ ಇದೀವಿ.
ನಮಸ್ತೆ ಫ್ರೆಂಡ್ಸ್, ಈಗಾದರೆ ಕಾರ್ಕಳ, ಉಡುಪಿಯಲ್ಲಿರುವ ಕಾರ್ಕಳದ ಗೊಮ್ಮಟೇಶ್ವರ ಸ್ಟ್ಯಾಚು ಹತ್ರ ಆದರೆ ಬರ್ತಾ ಇದ್ದೀವಿ. ಬೆಳಿಗ್ಗೆನೆ ಯಾವ ಥರ ಇದೆ ಬೆಟ್ಟದ ಮೇಲೆ ವ್ಯೂ ನೋಡಿ. ಕಲ್ಯಾಣ ಮಂಟಪ ನೋಡಿ ಕಾರ್ಕಳದಲ್ಲಿ ಸಖತ್ತಾಗಿ, ಯಾವ ಕಲ್ಲು ಅಂತ ಗೊತ್ತಾಗ್ತಿಲ್ಲ ಗುರು ಇದು. ನಾವಾದರೆ 7 ಗಂಟೆಗೆ ಬಂದಿದ್ವಿ ಕಾರ್ಕಳಕ್ಕೆ. ಇವಾಗ ಓಪನ್ ಇಲ್ಲ, 9 ಗಂಟೆಗೆ ಓಪನ್ನು. ಆದರೆ ಗೇಟ್ ಮುಚ್ಚಿದ್ದಾರೆ. ಇಲ್ಲಿಂದನೇ ನೋಡ್ಕೊಬಿಡೋಣ ಯಾವ ಥರ ಇದೆ ಅಂತ.
ಒಂದು ಪೋಲ್ ಆದ್ರೆ ಅಡ್ಡ ಇದೆ, ಅದು ಕೂಡ ಒಂದು ಸ್ತಂಭ ಅಡ್ಡ ಇದೆ ಇಲ್ಲಿ.
ನೋಡಿ ಗೊಮ್ಮಟೇಶ್ವರ ಸ್ಟ್ಯಾಚು ಆದರೆ ಇದೆ, ಒಂದು ಪೋಲ್ ಇದೆ, ಅಡ್ಡ ಇದೆ, ಸಖತ್ತಾಗಿದೆ ಗುರು.
ಅಲ್ಲಿ ಒಳಗಡೆ ಹೋಗಿದ್ರೆ ಚೆನ್ನಾಗಿರ್ತಿತ್ತು, ನೋಡೋಣ ಏನಾಗುತ್ತೋ.
ಇದ್ಯಾವುದೋ ಒಂದು ಒಳ್ಳೆ ಕಲ್ಲಿನಿಂದ ಆದರೆ ಕಟ್ಟಿರೋದು. ಈ ಥರ ಇದೆ ಫ್ರಂಟಲ್ಲಾದರೆ ವ್ಯೂ.
ನಮ್ಮ ಫ್ರೆಂಡ್ ಆದರೆ ಟ್ರೈ ಮಾಡ್ತಿದ್ದಾನೆ. ಮೇಲೆ ಹತ್ಬಿಟ್ಟು ನೋಡೋಣ. ಚಪ್ಪಲಿ ಚಪ್ಪಲಿ ಇಲ್ಲೇ ಬಿಡು, ಹತ್ತು ಕಡೆ ಬಿದ್ದೋದ್ರೆ ಮತ್ತೆ ಕಷ್ಟ. ಹತ್ತು ಬಿಟ್ಟು ನೋಡ್ಬಿಡೋಣ ಅಂತ ಹತ್ತಾ ಇದ್ದಾನೆ. ಏನು ಕಷ್ಟಪಡ್ತೀವಿ ಅಂದರು.
Bro, what scene bro. ನಾವು ಬ್ರೋ, ಅಲ್ಲೊಂದು ಪ್ಲೇಸ್ ಐತೆ ಬ್ರೋ.
ಏನು ಪ್ಲೇಸು?
ಅವಾಗ ನೋಡ್ಕೊಂಡು ಬಂದ್ವಲ್ಲ ಕೆರೆ, ಅಲ್ಲೇ ಇರೋದು.
ಹಾಂ, ಓಕೆ ಓಕೆ, ತಗೋ ಕ್ಯಾಮ್ರಾ ತಗೋ,
ಅದು ಇಟ್ಟು.
ಶೂಟ್ ಮಾಡು. ಇದೇನು ದೇವಸ್ಥಾನ ಏನೋ? ದೇವಸ್ಥಾನ ಕಟ್ಟೆ ಆಗಿದ್ದು ಮೇಲೆ ಕಟ್ಟಾಗಿ ಬಾ. ಎಷ್ಟು ಇದ್ರ ಮೇಲೆ ನಾನು ಶೂಟ್ ಮಾಡುವ.
ಆಯ್ತು ಬ್ರೋ,
ಶೂಸ್ ಹಾಕಿದ್ದೀನಿ, ಶೂಸ್ ಹಾಕಿದ್ದೀನಿ, ಪರವಾಗಿಲ್ಲ.
ಪರವಾಗಿಲ್ಲ ಬಾ ಬ್ರೋ.
ಅದೇ ಈ ದೇವಸ್ಥಾನ ಕಟ್ಟೆ ಅಲ್ಲ ಅಲ್ಲ.
ಬ್ರೋ ಎಂತೆಂಥ ಪ್ಲೇಸ್ ಐತೆ ಬ್ರೋ ಉಡುಪಿಯಲ್ಲಿ.
ಅದ್ಯಾವುದು ಬ್ರೋ ಅಷ್ಟು ಚೆನ್ನಾಗಿದೆ
ಇವರಂತೂ ಸಚ್ ಪ್ಲೇಸ್.
ಇಲ್ಲಿ.
ಅದಕ್ಕೆ ಬ್ರೋ
ಫೈನಲ್ ಆಗಿ ಗೇಟ್ ಬಂದಾಗಿದ್ರೆ ಏನು ಗುರು, ನಾವಾದರೆ ಈ ಹಂಗೋ ಹತ್ಬಿಟ್ಟು ನೋಡ್ಬಿಟ್ವಿ.
ನಮ್ಮಂತ
ಅಂತೂ ಇಂತೂ ಒಳಗಡೆ ಕೂಡ ಬಂದ್ಬಿಟ್ಟೆ ಗುರು. ಆ ಗೇಟ್ನಾದರೆ ಹತ್ಕೊಂಡಾದರೆ ಬಂದ್ಬಿಟ್ಟೆ. ಇವಾಗ ಏನು ಗೊತ್ತಾ, ಇಷ್ಟು ಕಷ್ಟ ಬಿದ್ದುಬಿಟ್ಟು ಬಂದಿರೋದು ಒಂದೇ ಒಂದು ನಿಮಿಷ. ಕಾರ್ಕಳ ಗೊಮ್ಮಟೇಶ್ವರ ವಿಗ್ರಹ ಅಂತೂ ಇಂತೂ ನೋಡೇ ಬಿಟ್ಟೆ ಗುರು. ಇವಾಗ ಯಾವ್ದನ್ನ ಹತ್ಕೊಂಡು ಹೋಗ್ಬೇಕು ಗೊತ್ತಾ ನಾನು? ಎಷ್ಟು ಇವಾಗ ಕಷ್ಟಪಟ್ಟು ಇಲ್ದಿರೋದು ಯಾವ್ದು ಗೊತ್ತಾ? ಇದು ನೋಡಿ, ನಾನು ಇಷ್ಟ ಇಟ್ಟಿದ್ದೀನಿ, ಇದನ್ನು ಹತ್ಕೊಂಡು ಹೋಗ್ಬೇಕು ಇವಾಗ ಗುರು. ಇವೆಲ್ಲ ನಮ್ಗೊಂದು ಲೆಕ್ಕನೇ ಇಲ್ಲ ಹಳ್ಳಿ ಹುಡುಗರಿಗೆ. ಇಲ್ಲಿಂದ ಇದು ಯಾವುದೋ ಊರು ನೋಡಿ ಗುರು, ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ. ಅಲ್ಲಿ ಒಂದು ಪ್ಲೇಸ್ ಇದೆ, ಆದರೆ ಇವಾಗ ಹೋಗೋಕ್ಕಾಗಲ್ಲ, ಅಷ್ಟು ಟೈಮಿಲ್ಲ. ಹೋಗೋಣ ಸರಿ.
ಎಲ್ಲರಿಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಸ್ವಾಗತ. ಫ್ರೆಂಡ್ಸ್, ನೀವು ಎಂದಾದರೂ ಇಂಥ ಪ್ಲೇಸ್ಗಳನ್ನ ನೋಡಿದ್ರ? ನೋಡಿ, ಧರ್ಮಸ್ಥಳಕ್ಕೆ ಹೋಗೋ ರೋಡ್ನಲ್ಲಿ ಎಷ್ಟು ಗ್ರೀನರಿ ಆಗಿದೆ ಅಂದರೆ ನನಗಂತೂ ಆಶ್ಚರ್ಯ ಗುರು. ನಮ್ಮ ಕರ್ನಾಟಕದಲ್ಲಿ ಇಷ್ಟು ಗ್ರೀನರಿ ಆಗಿರೋದು ಇದೆಲ್ಲ ಇವಾಗೆ ನೋಡ್ತಿರೋದು. ಚಿಕ್ಕಮಗಳೂರು, ಈ ಉಡುಪಿ ಸೈಡು ಸಖತ್ ಮಳೆ ಬೀಳುತ್ತಲ್ವ, ಅದಕ್ಕೋಸ್ಕರನೇ ಈ ಥರ ಗುರು. ಸಖತ್ ಸಖತ್ತಾಗಿದೆ. ಈಗ ಗೈಸ್, ಇವಾಗ ಧರ್ಮಸ್ಥಳ ಯಾವ್ದೊಂದು ನದಿಯಲ್ಲಿ ಸ್ನಾನ ಮಾಡ್ತಾ ಇದ್ವಿ ಗುರು ನಾವೆಲ್ಲ, ನಮ್ಮ ಗ್ಯಾಂಗ್ ಎಲ್ಲ ಸೇರ್ಕೊಂಡು. ನೋಡಿ ಆಟ ಆಡ್ತಿದ್ದಾರೆ, ಎಷ್ಟು ಸಖತ್ತಾಗಿದೆ ನೋಡಿ ಇಲ್ಲಿ ವೈಬು. ಅಲ್ಲಿಗೆ ಆದ್ರೆ ನೀರು ಅಲ್ಲಿ ಬಿಡಲ್ಲ. ನೋಡಿ ಎಷ್ಟು ಜನ ಭಕ್ತಾದಿಗಳು ಇಲ್ಲಿ ಆದ್ರೆ ಸ್ನಾನ ಮಾಡ್ತಿದ್ದಾರೆ. ಇಲ್ಲಿ ನಾವಾದ್ರೆ ಸ್ಪೆಷಲ್ ದರ್ಶನಕ್ಕೆ ಹೋಗ್ತಾ ಇದ್ವಿ. ಸ್ಪೆಷಲ್ ದರ್ಶನದಲ್ಲಿ ಕ್ಯೂ ಅಲ್ಲಿ, ನಾರ್ಮಲ್ ದರ್ಶನ ಕ್ಯೂ ಅಲ್ಲಿ ಬಂದ್ರೆ ಫುಲ್ಲು ಜನಗಳು ಕುತ್ಬಿಟ್ಟಿದ್ದಾರೆ, ಲೈನ್ ಮೂವ್ ಆಗ್ತಿಲ್ಲ ಮುಂದಕ್ಕೆ. ಅದಕ್ಕೋಸ್ಕರ ಸ್ಪೆಷಲ್ ದರ್ಶನಕ್ಕಾದ್ರೆ ಹೋಗ್ತಾ ಇದೀವಿ, ಲೇಟ್ ಆಗುತ್ತೆ ಅಂತ. ಇವಾಗ ನಾವು ಹೋಗ್ತಿರುವ ಲೈನ್ಗಳು ಜನಗಳೇ ಇಲ್ಲ ಇದರಲ್ಲಿ. ನೋಡಿ ನೋಡಿ ಯಾರೂ ಇಲ್ಲ, ತುಂಬ ಕಡಿಮೆ ಜನ ಸ್ಪೆಷಲ್ ದರ್ಶನಕ್ಕೆ ಹೋಗ್ತಿರೋದು. ನಾರ್ಮಲ್ ದರ್ಶನದಲ್ಲಿ ಜನ ತುಂಬೋಗಿದ್ದಾರೆ ಗುರು, ತುಂಬ ಕುತ್ಕೊಂಡ್ಬಿಟ್ಟಿದ್ದಾರೆ ಎಲ್ಲ. What?
Hi hi bro, let's go.
Hi hi.
ಇದೀಗ ದೇವರಿಗೆ ಮಹಾನೈವೇದ್ಯ ಸಮರ್ಪಣೆ ಆಗುತ್ತಿದೆ. ಮಹಾನೈವೇದ್ಯ ಸಮರ್ಪಣೆ ಆದ ಬಳಿಕ ಮಹಾಪೂಜೆ ನಡೆಯಲಿದೆ.
ಒಂದು ಹಾಲ್ನಲ್ಲಿ ನಮ್ಮನ್ನ ಕೂರಿಸಿದ್ದಾರೆ. ಸುಮಾರು 3 ಗಂಟೆಗಳ ಕಾಲ ವೆಯ್ಟ್ ಮಾಡಬೇಕಂತೆ. 3 ಅವರ್ ಈ ಹಾಲ್ನಲ್ಲಿ ಏನಕ್ಕೆ ಕೂಡ ಹಾಕಿದ್ದಾರೆ ಅಂತ ವೆಯ್ಟ್ ಮಾಡಬೇಕು ಅಂತ ನನಗಂತೂ ಗೊತ್ತಾಗ್ತಿಲ್ಲ ಗುರು. ಇಷ್ಟು ಲೇಟು, ಇಷ್ಟು ಸಮಯ ವೆಯ್ಟ್ ಮಾಡಬೇಕಾ? ಏ
Reason is very simple bro.
Bro? ಯಾಕೆ 3 ಅವರ್ ಅಂತ ಗೊತ್ತಾ?
ಅಲ್ಲಿ ಅಲ್ಲ ಬ್ರೋ, ಇಲ್ಲಿ ಸುಲಭವಾಗಿ ಸುಲಭ ಅಂದ್ಬಿಟ್ಟು ಬಂದ್ರೆ ಇಲ್ಲಿ ಫುಲ್ಲು ಕಷ್ಟ ಬ್ರೋ.
ಅದು ಕಷ್ಟ ಅಲ್ಲ ಬ್ರೋ, 3 ಅವರ್ ಯಾಕೆ ವೆಯ್ಟ್ ಮಾಡಿಸ್ತಾರೆ ಗೊತ್ತಾ ನಿಮ್ಗೆ?
ಏನಂದ್ರೆ ಇಲ್ಲಿ ಮಸ್ತ್ ಐತೆ ಬ್ರೋ.
దాంట్లో చూడరా, నువ్వు ఇటు చూస్తా ఉండాల.
ನಿಮ್ಮೆಲ್ಲರಿಗೂ ದರ್ಶನದ ಅವಕಾಶವಿದೆ.
ಫ್ರೆಂಡ್ಸ್ ಎಲ್ಲರೂ ಎಜುಕೇಟೆಡ್ ಆಗಿದ್ದಾರೆ, ಆದರೆ 2:15ಗೆ 2:15ಗೆ ಬಿಡೋದು ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ TV ಮೇಲೆ ಕೂಡ ಶೋ ಮಾಡಿದ್ದಾರೆ ಟೈಮ್ ಕೂಡ. ಆದರೆ ಎಲ್ಲರೂ ಅರ್ಧ ಹಾಫ್ ಆನ್ ಅವರ್ ಮುಂಚೆನೆ ನಿಂತ್ಕೊಂಡು ಕಾದ್ಕೊಂಡಿದ್ದಾರೆ. ಇಲ್ಲಿ ಎಲ್ಲರೂ ಫೂಲಿಶ್ ಆಗಿದ್ದಾರೆ. ಅವರು ಮೈಕಲ್ಲಿ ಅನೌನ್ಸ್ ಮಾಡ್ತಿದ್ದಾರೆ, ಆದರೂ ಕೂಡ ಎಲ್ಲರೂ ಎಜುಕೇಟೆಡ್, ಬಟ್ ಅಲ್ಲಿ ಓದ್ಕೋಬೋದಲ್ವಾ? ಎಲ್ಲರೂ ನೋಡೋ ಎಲ್ಲ ಕ್ಯೂ ಕಟ್ಟಿದ್ದಾರೆ. ಹೇಳ್ರ ಆಗ್ಬಿಡ್ರ. We are finally came to darshan.
Not Darshan, Darshana.
I said in Hindi, bro.
ಏನು? Oh, which language?
Hindi. It's Hindi, it's darshan.
Which language?
Hindi.
Hindi. Hindi means?
ನಮ್ಮ ಫ್ರೆಂಡ್ಸ್ ಆದ್ರೆ ಹೇಳ್ತಾ ಇದ್ದಾರೆ, ಏನಕ್ಕೆ ವಿಡಿಯೋ ತೆಗಿತಾ ಇದೆ, ಏನಕ್ಕೆ ವಿಡಿಯೋ ತೆಗಿತಾ ಇದ್ದೀರಾ ಅಂತ. ಇಲ್ಲಾಂದ್ರೆ ಬೋರ್ಡ್ ಅಂತೂ ಎಲ್ಲೂ ಹಾಕಿಲ್ಲ, ಇದುವರೆಗೂ ನಾನು ನೋಡಿಲ್ಲ. ಇನ್ನ ವಿಡಿಯೋ ತೆಗಿಬಾರ್ದು, ಫೋಟೋಗ್ರಫಿ ನೋ ಫೋಟೋಗ್ರಫಿ ಅಂತ ಎಲ್ಲೂ ಹಾಕಿಲ್ಲ. ಅದಕ್ಕೋಸ್ಕರ ಆದ್ರೆ ತೆಗಿತಾ ಇದ್ದೀವಿ. ನೋಡೋಣ, ಎಲ್ಲಿ ತನಕ ಹಾಕಿಲ್ಲ ಅಲ್ಲಿ ತನಕ ತೆಗಿಯೋಣ, ಎಲ್ಲಿ ಹಾಕಿರ್ತಾರೆ ಅಲ್ಲಿ ಸ್ಟಾಪ್ ಮಾಡ್ಬಿಡೋಣ, ನಿಲ್ಲಿಸ್ಬೇಡ.
వాడు ఎక్కడ పోతాను.
ಇದೇ ದೇವಸ್ಥಾನ 800 ವರ್ಷಗಳ ಹಿಂದೆ ದಕ್ಷಿಣ ಕನ್ನಡದ ಆಗಿನ ಗ್ರಾಮವಾದ ಮಲ್ಲಮಾರ್ಡಿಯಲ್ಲಿ ಧರ್ಮಸ್ಥಳವನ್ನು ಕುಡುಗು ಎಂದು ಕರಿತಾ ಇದ್ರಂತೆ. ಇಲ್ಲಿ ಜೈನ ಮುಖ್ಯಸ್ಥ ಭೀಮಣ್ಣ ಪೇರ್ಗಡೆ ಮತ್ತು ಅವರ ಪತ್ನಿ ಅಮ್ಮು ಬಿಲ್ಲಾಳ್ತಿ ನೆಲ್ಯಾಡಿ ಬೀಡು ಎಂಬ ಮನೆಯಲ್ಲಿ ವಾಸಿಸ್ತಾ ಇದ್ರಂತೆ. ಸರಳ, ಧರ್ಮನಿಷ್ಠ ಮತ್ತು ಪ್ರೀತಿಯ ಜನರು. ಪೇರ್ಗಡೆ ಕುಟುಂಬವು ಎಲ್ಲರಿಗೂ ಔದಾರ್ಯ ಮತ್ತು ಆತಿಥ್ಯಕ್ಕೆ ಹೆಸರಾಗಿತ್ತಂತೆ ಈ ಕುಟುಂಬ. ದಂತಕಥೆ ಪ್ರಕಾರ ಧರ್ಮದ ರಕ್ಷಕ ದೇವತೆಗಳು ಮಾನವ ರೂಪದಲ್ಲಿ ಧರಿಸಿ.
ಗುರು, ನಾವಾದರೆ ಧರ್ಮಸ್ಥಳಕ್ಕೆ ಹೋಗೋವರೆಗೂ ಸುಮಾರು ಹೋಟೆಲ್ಗಳಲ್ಲಾದರೆ ಊಟಗಳನ್ನು ಮಾಡಿದ್ವಿ. ಆದರೆ ಇಲ್ಲಿ ತಿಂತಾ ಇದ್ರೆ ಟೇಸ್ಟು ಒಂಥರ ಸಖತ್ತಾಗಿದೆ ಗುರು. ಅದಕ್ಕೆ ಹೇಳೋದು, ಧರ್ಮಕ್ಷೇತ್ರಗಳಲ್ಲಿ, ಒಂದು ದೇವಸ್ಥಾನಗಳಲ್ಲಿ ಊಟ ಮಾಡೋದನ್ನು ಮರಿಬಾರ್ದು. ಎಷ್ಟೇ ಲೇಟ್ ಆದರೂ ಪರವಾಗಿಲ್ಲ, ಎಷ್ಟೇ ರಶ್ ಆದರೂ ಪರವಾಗಿಲ್ಲ, ಇಲ್ಲಿ ಮಾತ್ರ ಪ್ರಸಾದನ ತಗೊಂಡು ಹೋಗ್ಲೇಬೇಕಂತ ಫಿಕ್ಸ್ ಆದ್ವಿ.
ಗುರು, ಈಗ ಧರ್ಮಸ್ಥಳ ಮುಗಿಸ್ಕೊಂಡು ಇಲ್ಲಿ ಬಂದಿದ್ದೇವಪ್ಪ. ಸೌತ್ ಕಡ ಶ್ರೀ ಮಹಾಗಣಪತಿ ಕ್ಷೇತ್ರಕ್ಕೆ ಬಂದಿದ್ದೀವಿ. ಇಲ್ಲಿಂದ ನೆಕ್ಸ್ಟ್ ಕುಕ್ಕೆ. ಗುರು, ಈ ದೇವಸ್ಥಾನದಲ್ಲಾದರೆ ತುಂಬ ನಿಶಬ್ದವಾಗಿದೆ, ತುಂಬ ಕಡಿಮೆ ಜನ, ಸಖತ್ತಿದೆ ಗುರು.
ಈ ದೇವಸ್ಥಾನ ಸೌತ್ ಕಡ ಶ್ರೀ ಮಹಾಗಣಪತಿ ದೇವಸ್ಥಾನ ಆದರೆ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಆದರೆ ಇದು ಕೂಡ ನೋಡ್ತಾ ಇದ್ದೀನಿ. ನನ್ನ ಡ್ರೀಮು, ನನ್ನ ಕನಸಿರೋದು ಕೂಡ ಆ ಭಾರತ ದೇಶದಲ್ಲಿರುವ ಎಲ್ಲ ದೇವಾಲಯಗಳನ್ನು ನೋಡಬೇಕು ಮತ್ತು ಎಲ್ಲ ಪ್ಲೇಸಸ್ನ ಕೂಡ ನೋಡಬೇಕು ಅಂತ ಅಷ್ಟೇ ನನ್ನ ಡ್ರೀಮು. ಅದಕ್ಕೋಸ್ಕರ ನಾನು ಹೋದಾಗ ಪ್ರತಿ ಪ್ರತಿ ಟ್ರಿಪ್ಪಲ್ಲಿ ಕೂಡ ಹೊಸ ಹೊಸದೇ ನೋಡೋದು. ಇದೇ ನನ್ನ ಡ್ರೀಮ್ ಕೂಡ. ಈ ದೇವಸ್ಥಾನದ ವಿಶೇಷತೆ ಏನಂದರೆ, ಸೌತ್ ಕಡ ಭಾರತದ ಕರ್ನಾಟಕ ರಾಜ್ಯದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಒಂದು ಯಾತ್ರಾ ಕೇಂದ್ರವಾಗಿದೆ. ಇದು ಬೆಳ್ತಂಗಡಿ ತಾಲೂಕಿನ ಕೊಕ್ಕಡಿಯಿಂದ 3 ಕಿಲೋಮೀಟರ್ ದೂರದಲ್ಲಿದೆ. ಗರ್ಭಗುಡಿ ಮತ್ತು ದೇವಸ್ಥಾನದ ರಚನೆ ಇಲ್ಲದೆ ತೆರೆದ ಮೈದಾನದಲ್ಲಿ ಮಹಾಗಣಪತಿ ಇದ್ದಾನೆ. ಹಸಿರಿನಿಂದ ಆವೃತವಾಗಿದ್ದು ಪ್ರಾರ್ಥನೆಗೆ ಯಾವಾಗಲೂ ತೆರೆದಿರುತ್ತದೆ. ಇನ್ನು ಹಬ್ಬಗಳು ಅಂದರೆ ಜನವರಿ ತಿಂಗಳಲ್ಲಿ ಮಹಾಪೂಜೆಯನ್ನು ನಡೆಸ್ತಾರೆ. ಇಲ್ಲಿ ದೇವಾಲಯದಲ್ಲಿ ಭಕ್ತರಿಗೆ ಪ್ರಸಾದವನ್ನು ನೀಡ್ತಾರೆ. ಮತ್ತು ಈ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನಲ್ಲಿರುವ ಸೌತ್ ಕಡ ಮಹಾಗಣಪತಿ ಕ್ಷೇತ್ರ ಎಂದು ಜನಪ್ರಿಯವಾಗಿ ಕರೆಯಲ್ಪಡುವ ಈ ಕ್ಷೇತ್ರ ಜಿಲ್ಲೆಯ ಹಲವು ಸಿದ್ಧಿ ಕ್ಷೇತ್ರಗಳಿಗೆ ಒಂದಾಗಿದೆ. ನೋಡಿ, ಒಂದು ಒಂದು ದೇವಸ್ಥಾನ ಸುತ್ತದ ಮೇಲೆ, ಅಲ್ಲಿ ಬಂದ ಮೇಲೆ ನಮಗೆ ಗೊತ್ತಾಗುತ್ತೆ ಆ ದೇವಸ್ಥಾನದ ವಿಶೇಷತೆಗಳೇನು ಅಂತ. ಸರಿ, ಈಗಾದರೆ ಫುಲ್ ಜಾರ್ ಸೋಡಾ ಆದರೆ ಕುಡಿಯೋಣ. ಫಸ್ಟ್ ಟೈಮ್ ಲೈಫ್ನಲ್ಲಿ ಎಕ್ಸ್ಪೀರಿಯನ್ಸ್.
ಈ ರೋಡ್ ಯಾವ್ದಂದ್ರೆ ಧರ್ಮಸ್ಥಳದಿಂದ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋ ರೋಡ್ನಲ್ಲಿ ನೋಡಿ, ಫುಲ್ ಜಾರ್ ಸೋಡಾ ಈ ಅಂಗಡಿಗಳಾದ್ರೆ ಬರೀ 50 ಮೀಟರ್ಗೊಂದು 100 ಮೀಟರ್ಗೊಂದು ಇಟ್ಟಿದ್ದಾರೆ. ಇಷ್ಟೊಂದು ಅಂಗಡಿಗಳು ಏನಕ್ಕಂತ ನಾವೇ ಆದ್ರೆ ಶಾಕ್ ಆಗೋದ್ವಿ. ತುಂಬಾ ಅಂಗಡಿಗಳು ನೋಡಿ, ನೀವೆಲ್ಲ ಗಮನಿಸ್ಬೋದು. ರೋಡ್ ಸೈಡ್ ಅಲ್ಲಿ ಹತ್ ಕಡೆ ಇತ್ ಕಡೆ ಎಲ್ಲ ತುಂಬಾ ಇದಾವೆ. ಅಂತೂ ಇಂತೂ ನನ್ನ ಲೈಫ್ನಲ್ಲಿ ಮೊದಲನೇ ಬಾರಿ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಕೂಡ ಬಂದ್ಬಿಟ್ವಿ. ಇದನ್ನ ನೋಡಿ, ಇವು ಸಂಜೆ ಟೈಮಲ್ಲಿ ಎಷ್ಟು ಸಖತ್ತಾಗಿದೆ.
ಗುರು, ನಾವಾದರೆ ಈಗ 600 ಕಿಲೋಮೀಟರ್ ರೈಡಿಂಗ್ ಆದರೆ ಕಂಪ್ಲೀಟ್ ಮಾಡಿ ಫೈನಲ್ ಪ್ಲೇಸು ಲಾಸ್ಟ್ ಪ್ಲೇಸ್ ಇದೆ, ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕಾದರೆ ಬಂದಿದ್ದೀವಿ. ಇವಾಗ ಇಲ್ಲಿಂದ ಡೈರೆಕ್ಟು ಬೆಂಗಳೂರಿಗೆ ರೈಡು ಲಾಸ್ಟ್ ಇದು ದರ್ಶನ ಮುಗಿಸ್ಕೊಂಡು ನೈಟ್ನ ರಾತ್ರಿಯ ವ್ಯೂ ಎಷ್ಟು ಸಖತ್ತಾಗಿದೆ ನೋಡಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ. ಗುರು, ಇನ್ನೊಂದು ಹಾಫ್ ಆನ್ ಅವರಲ್ಲಿ ದರ್ಶನ ಕ್ಯೂನ ಬಿಡಲ್ಲ ಅಂತ ಕ್ಲೋಸ್ ಮಾಡ್ತಾರಂತೆ, ಅದಕ್ಕೋಸ್ಕರ ಆದರೆ ಹಿಂಗೆ ಬಿಟ್ಬಿಟ್ರು ನಮ್ಮನ್ನ. ನೋಡಿ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯಲ್ಲಿ.
ದೇವಸ್ಥಾನದ ಒಳಗಡೆ ಆದ್ರೆ ಎಲ್ಲರೂ ನಿಶಬ್ದವಾಗಿದ್ದಾರೆ ಗುರು. ಎಷ್ಟು ನಿಶಬ್ದವಾಗಿದೆ ಅಂದ್ರೆ ಯಾರು ಕೂಡ ಶಬ್ದವನ್ನು ಕೂಡ ಮಾಡ್ತಾ ಇಲ್ಲ. ಇಲ್ಲಿ ಕೂಡ ಸೇಮು, ನಾವು ದರ್ಶನಕ್ಕೆ ಹೋಗುವ ಸಮಯದಲ್ಲಿ ನಮ್ಮ ಶರ್ಟ್ನಾದ್ರೆ ಬಿಟ್ಬಿಟ್ಟು ಒಳಗಡೆ ಆದ್ರೆ ದರ್ಶನಕ್ಕೆ ಹೋಗ್ಬೇಕು. ಸೇಮ್ ಮಂತ್ರಾಲಯದಲ್ಲಿ, ಸೇಮ್ ಧರ್ಮಸ್ಥಳದಲ್ಲಿ ಕೂಡ, ಈ ಮೂರು ದೇವಸ್ಥಾನದಲ್ಲಿ ಕೂಡ ಸೇಮ್. ಈಗ ಕುಕ್ಕೆ ಸುಬ್ರಹ್ಮಣ್ಯ ಬಿಟ್ಟು ನೈಟೆಲ್ಲ ರೈಡ್ ಮಾಡಿ ಬೆಳಿಗ್ಗೆ 2 ಗಂಟೆ ಆಗಿದೆ. ಈಗಾದ್ರೆ ನಮಗೆ ಒಂದು ಟೀ ಅಂಗಡಿ ಆದ್ರೆ ಸಿಕ್ಕಿದೆ. ಇಲ್ಲಾಂದ್ರೆ ಟೀ ಬ್ರೇಕ್ ತಗೊಂಡಿದೀವಿ. ಈಗಾದ್ರೆ ಇಲ್ಲಿಂದ ಮತ್ತೆ ಮತ್ತೆ ಮುಂದಕ್ಕೆ ಹೊರಡ್ತೀವಿ. ಈಗ ರೈಡ್ ಮಾಡಿ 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 ಮಳೆಯಲ್ಲಿ ಸಿಗಾಕೊಂಡಿದೀವಿ. ಮಳೆಯಲ್ಲಿ ಕೂಡ ಸುಮಾರು 100 ಕಿಲೋಮೀಟರ್ ಅದೇ ರೈಡ್ ಮಾಡಿದ್ವಿ. ಈಗ ಸದ್ಯಕ್ಕೆ ಒಂದು ಪೆಟ್ರೋಲ್ ಬಂಕ್ ಹತ್ರ ಇಲ್ಲಾದ್ರೆ ನನ್ನ ಬಟ್ಟೆಗಳು ಎಲ್ಲ ನೆಂದೋಗಿದ್ದಾವೆ ಗುರು. ನನಗೆ ಇವಾಗ ವೇರ್ ಮಾಡೋಕ್ಕೆ ಏನು ಬಟ್ಟೆಗಳು ಕೂಡ ಇಲ್ಲ. ಅದಕ್ಕೋಸ್ಕರ ಈ ಪಂಚೆನಾದ್ರೆ ಹಾಕ್ಕೊಂಡಿದ್ದೀನಿ. ತುಂಬಾ ಚಳಿ ಕೂಡ ಆಗ್ತಾ ಇದೆ. ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ ಗುರು, ಅಷ್ಟು ಚಳಿ ಆಗ್ತಿದೆ. ಇನ್ನ ಬೆಂಗಳೂರು 100 ಕಿಲೋಮೀಟರ್ ಆದ್ರೆ ಇದೆ.
ಸದ್ಯಕ್ಕೆ ನಮ್ಮೂರಿಗೆ 100 ಕಿಲೋಮೀಟರ್ ಬಾಕಿ ಇದೆ. ಬರೀ ಮಳೆ ಬರ್ತಾ ಇದೆ ಗುರು, ಹೆಂಗ್ ಹೋಗ್ಬೇಕಂತ ಗೊತ್ತಾಗ್ತಿಲ್ಲ.
ಮಳೆಯಲ್ಲೇ ಮುಂದೆ ಆದ್ರೆ ಬಂದ್ವಿ. ಮುಂದೆ ಬಂದ್ರೆ ಇಲ್ಲಿ ಸ್ವಲ್ಪ ಕಡಿಮೆ ಆಗಿದೆ. ಇಲ್ಲಿ ವ್ಯೂ ನೋಡ್ತಿರ್ಬೋದು ಎಷ್ಟು ಸಖತ್ತಾಗಿದೆ ಅಂತ. ಬೆಳಿಗ್ಗೆನೆ ಈ ಕೆರೆ ಪಕ್ಕದಲ್ಲಿ ಈ ಮಳೆ ಬೀಳ್ತಾ ಇದ್ರೆ ಮಳೆಯಲ್ಲಿ ರೈಡ್ ಮಾಡಕ್ಕಂತೂ ಸಖತ್ತಾಗಿದೆ ಬ್ರೋ.